ನಮಸ್ತೆ Bengaluru, Make My Properties weekly ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬೆಂಗಳೂರಿನಲ್ಲಿ ಲೀಸ್ಗಿರುವ ಬಾಡಿಗೆದಾರರೇ ಹುಷಾರ್. ಕೊಡಿಗೆಹಳ್ಳಿಯ ಕಟ್ಟಡ ನಿವಾಸಿಗಳಾದ ಇಪ್ಪತ್ತು ಮಂದಿ ಬಾಡಿಗೆದಾರರಿಗೆ ವಂಚನೆಯಾಗಿದೆ. ಬ್ಯಾಂಕ್ನಿಂದ ಬಾಡಿಗೆದಾರರಿಗೆ ಮನೆ ಖಾಲಿ ಮಾಡುವಂತೆ ನೋಟಿಸ್ ಜಾರಿಯಾಗಿದೆ. ಬೆಂಗಳೂರಿಗರಿಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಗುಡ್‌ನ್ಯೂಸ್ ಒಂದು ಸಿಗ್ತಾ ಇದೆ. ಕಟ್ಟಡ ನಿರ್ಮಾಣ ನಿವೇಶನದಾರರಿಗೆ ಓಸಿಯಿಂದ ವಿನಾಯಿತಿ. ಸಾವಿರದ ಇನ್ನೂರು ಚದರ ಅಡಿ ವಿಸ್ತೀರ್ಣದಲ್ಲಿ ಕಟ್ಟಡ ನಿರ್ಮಾಣ ಮಾಡುವವರಿಗೆ ಓಸಿ ವಿನಾಯಿತಿಯನ್ನು ನೀಡಲಾಗಿದೆ. ನೆಲಮಹಡಿ ಮತ್ತು ಎರಡು ಅಂತಸ್ತು ಹಾಗೂ ಸ್ಟಿಲ್ಟ್ ಮತ್ತು ಮೂರು ಅಂತಸ್ತಿನ ಕಟ್ಟಡಗಳಿಗೆ ಓಸಿ ವಿನಾಯಿತಿಯನ್ನು ನೀಡಲಾಗಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಗ್ರೇಟರ್ ಬೆಂಗಳೂರು ಮಹಾಜನತೆಗೆ ಒಂದು ಸುವರ್ಣ ಅವಕಾಶ. ಐವತ್ತು ಎಂಬತ್ತು ಅಂದರೆ ನಾಲ್ಕು ಸಾವಿರ ಚದರ ಅಡಿಗಳಿಗಿಂತ ಕಡಿಮೆ ಇರುವ ಭೂ ಮಾಲೀಕರಿಗೆ ಒಂದೇ ದಿನದಲ್ಲಿ ನಂಬಿಕೆ ನಕ್ಷೆ ಅಥವಾ ಪ್ಲಾನ್ ಅಪ್ರೂವಲ್ ಕೊಡುವುದಾಗಿ ಸರ್ಕಾರ ಆದೇಶಿಸಿದೆ. ಯಾರೂ ಕೂಡ ಕಾರ್ಪೊರೇಷನ್ ಕಚೇರಿಗಳಿಗೆ ಅಲೆದಾಡದೆ ಹಾಗೂ ಲಂಚ ಕೊಡದೆ ನಿಗದಿತ ಆರ್ಕಿಟೆಕ್ಟ್ ಆರ್ ನೋಂದಾಯಿತ ಇಂಜಿನಿಯರ್ಗಳಿಂದ ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಿ ನಕ್ಷೆಯನ್ನು ಪಡೆಯುವುದಾಗಿ ಡಿಸಿಎಂ ಡಿ ಕೆ ಶಿವಕುಮಾರ್ ತಿಳಿಸಿದ್ದಾರೆ. ಬೆಂಗಳೂರಿನ ಜೆಪಿ ನಗರದಲ್ಲಿ ಬಿಡಿಎ ಕಾರ್ಯಾಚರಣೆ, ಸುಮಾರು ಮುನ್ನೂರ ಎಪ್ಪತ್ತು ಕೋಟಿ ರು ಮೌಲ್ಯದ ಆಸ್ತಿ ವಶ. ಅನಧಿಕೃತವಾಗಿ ನಿರ್ಮಿಸಿರುವಂತಹ ಕಟ್ಟಡ ಹಾಗೂ ಶೆಡ್ಗಳನ್ನು ತೆರವುಗೊಳಿಸುವ ಕಾರ್ಯಾಚರಣೆಯನ್ನು ಕೈಗೊಂಡಿರುವ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ. ಹಾಗೆ ರಾಯಸಂದ್ರ ಕೆರೆಯ ಒತ್ತುವರಿ ಜಾಗವನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ನಿವಾಸಿಗಳ ಕಣ್ಮುಂದೆಯೇ ಕಟ್ಟಡವನ್ನ ನೆಲಸಮ ಮಾಡಿದ್ದಾರೆ. ಮುಂದಿನ ವಾರ ಇನ್ನಷ್ಟು ಹೊಸ ಸುದ್ದಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.